ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಅಮವಾಸ್ಯೆ ಇಲ್ಲವೇ ಹುಣ್ಣಿಮೆಯ ದಿನ ಈ ತಪ್ಪುಗಳು ನಮ್ಮಿಂದ ಆಗುತ್ತಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಪರಿಣಾಮಗಳು ಬೀರುತ್ತವೆ. ಒಂದು ವೇಳೆ ಅಮವಾಸ್ಯೆ ಹುಣ್ಣಿಮೆಯ ದಿನ ಮನೆಯಲ್ಲಿ ಜಗಳ ನಡೆಯುತ್ತಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಮನೆಯ ಮೇಲೆ ತನ್ನ ಪ್ರಭಾವವನ್ನು ಬೀರುತ್ತದೆ. ಇದರಿಂದ ಮನೆಯ ಶಾಂತಿ ನೆಮ್ಮದಿ ಹಾಳಾಗುತ್ತದೆ. ಈ ದಿನದಂದು ಅಪಘಾತವಾಗುತ್ತಿರುತ್ತದೆ. ಹಾಗಾದರೆ ಏನು ಮಾಡಬೇಕು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನ ಜಗಳ ಮಾಡುವುದು, ಮಾತಿಗೆ ಮಾತು ಬೆಳೆಸುವುದು ಒಳ್ಳೆಯದಲ್ಲ. ಯಾಕೆಂದರೆ ಈ ದಿನ ದೇವರ ನಾಮಸ್ಮರಣೆಯನ್ನು ಮಾಡುವುದು, ದೇವರ ಪೂಜೆಯನ್ನು ಮಾಡಬೇಕು. ಇದನ್ನು ಬಿಟ್ಟು ನೀವು ಜಗಳವನ್ನು ಮಾಡುವುದು, ಮಾತಿಗೆ ಮಾತು ಬೆಳೆಸಿಕೊಂಡರೆ ನಿಮ್ಮ ಮನೆ ಹಾಗೂ ನಿಮ್ಮ ಮನೆಯ ಮೇಲೆ ನಕಾರಾತ್ಮಕ ಶಕ್ತಿಗಳು ಪ್ರಭಾವವನ್ನು ಬೀರಿ ನಿಮ್ಮ ಮನೆಯ ಶಾಂತಿಯನ್ನು ಹಾಳು ಮಾಡುತ್ತವೆ, ನೀವು ನಶಿಸುವಂತೆ ಮಾಡುತ್ತವೆ. ನೀವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ನಿಮಗೆ ಸಮಾಧಾನ ಅನ್ನುವುದು ಇರುವುದಿಲ್ಲ. ನೀವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ನಿಮಗೆ ಜಯ ಅನ್ನುವುದು ಇರುವುದಿಲ್ಲ. ಇದಕ್ಕೆ ಕಾರಣ ನೀವು ಮನೆಯಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯ ದಿನ ಜಗಳವನ್ನು ಮಾಡುತ್ತಾ ಬಂದರೆ ನಿಮಗೆ ನೀವೇ ಕೆಡ್ಡವನ್ನು ತೋಡಿಕೊಂಡಂತೆ. ಅಮಾವಾಸ್ಯೆಯನ್ನು ಕತ್ತಲ ರಾತ್ರಿ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಚಂದ್ರನು ಇರುವುದಿಲ್ಲ. ಈ ದಿನದಂದು ನಕಾರಾತ್ಮಕ ಶಕ್ತಿಯ ಪ್ರಭಾವ ತುಂಬ ಜಾಗೃತವಾಗಿರುತ್ತದೆ. ಹಾಗಾದರೆ ಏನು ಮಾಡಬೇಕು? ಇನ್ನು ಹುಣ್ಣಿಮೆ ಅಮಾವಾಸ್ಯೆ ದಿನ ಅಪಘಾತಗಳಾಗುವುದು ನಾವು ನೀವು ಕೇಳಿರುತ್ತೇವೆ. ನಮಗೂ ಅಂತಹ ಅನುಭವ ಆಗಿರುತ್ತದೆ. ಯಾಕೆ ಹೀಗೆ ಎಂದು ನೋಡಿದಾಗ ನಮ್ಮ ಹಿರಿಯರು ಮನೆಯಲ್ಲಿ ಹೇಳಿರುವುದನ್ನು ಕೇಳಿರುತ್ತೇವೆ. ಇವತ್ತು ಅಮಾವಾಸ್ಯೆ, ಎಲ್ಲಿಗೂ ಹೋಗಬೇಡ, ಮನೆಯಲ್ಲೇ ಇರು ಎನ್ನುವುದನ್ನು ಕೇಳಿರುತ್ತೇವೆ. ಯಾಕೆಂದರೆ ದುಷ್ಟಶಕ್ತಿಗಳಿಗೆ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನ ಶಕ್ತಿ ಜಾಸ್ತಿ ಇರುತ್ತದೆ ಮತ್ತು ಅವುಗಳ ಸಂಚಾರವು ಬೇರೆ ದಿನಗಳಿಗಿಂತ ಅಧಿಕವಾಗಿರುತ್ತದೆ. ಈ ಸಮಯದಲ್ಲಿ ಪ್ರಯಾಣ ಮಾಡುವುದು ಒಳ್ಳೆಯದಲ್ಲ. ಈ ದಿನ ದೈವಬಲವು ಕಡಿಮೆಯಾಗಿರುತ್ತದೆ. ಯಾರಿಗೆ ದೈವಬಲವು ಕಡಿಮೆ ಇರುತ್ತದೆಯೋ ಅಂಥವರಿಗೆ ಅಪಘಾತವಾಗುವ ಸಾಧ್ಯತೆ ಅಧಿಕವಾಗಿರುತ್ತದೆ. ಹಾಗಾಗಿ ಅಮಾವಾಸ್ಯೆಯ ದಿನದಂದು ದೂರ ಪ್ರಯಾಣವನ್ನು ಕಡಿಮೆ ಮಾಡಬೇಕು. ನಮ್ಮ ಧರ್ಮದಲ್ಲಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯ ತಿಥಿಗಳಿಗೆ ವಿಶೇಷವಾದ ಸ್ಥಾನಮಾನವನ್ನು ನೀಡಲಾಗಿದೆ. ಈ ದಿನ ದೇವರ ಧ್ಯಾನ, ದೇವರನ್ನು ಪೂಜಿಸುವುದು, ನಿಮ್ಮನ್ನು ನೀವು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಮಾಡಿಕೊಳ್ಳಬೇಕು. ಇದರಿಂದ ನಿಮಗೆ ಒಳ್ಳೆಯ ಶಕ್ತಿ ದೊರೆಯುತ್ತದೆ. ಒಂದು ವೇಳೆ ಜಗಳ, ಕೋಪ, ನಕಾರಾತ್ಮಕ ಆಲೋಚನೆಗಳು ಬರುತ್ತಿದ್ದರೆ ಅದರಿಂದ ನೀವು ದೂರವಿರಲು ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಬೇಕು. ಮೌನವ್ರತ ಇಲ್ಲವೇ ನಿಮ್ಮ ಮನೆಯ ದೇವರ ಸನ್ನಿಧಿಗೆ ಹೋಗಿ ಅಲ್ಲಿ ದೇವರ ಧ್ಯಾನವನ್ನು ಮಾಡಿ. ಇದರಿಂದ ನೀವು ಈ ದಿನಗಳಲ್ಲಿ ನಿಮ್ಮ ಜಗಳ, ಮನಸ್ತಾಪಗಳು ದೂರವಾಗುತ್ತವೆ. ಹಾಗಂತ ಇನ್ನಿತರೆ ದಿನಗಳಲ್ಲಿ ಜಗಳವಾಡಬಹುದೇ ಎಂದು ಕೇಳ್ತೀರಿ. ಇದು ಸಹ ಒಳ್ಳೆಯದಲ್ಲ. ಯಾವುದೇ ದಿನದಲ್ಲಿ ಆದರೂ ಸಮಾಧಾನದಿಂದ ಇರಿ. ನಗುವಿನೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿ. ಯಾವುದೇ ವಿಚಾರವನ್ನು ಆಲೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಕೋಪ ಬಂದರೆ ನಿಮ್ಮ ಭಾವನೆಯನ್ನು ವ್ಯಕ್ತಪಡಿಸದೆ ಸುಮ್ಮನೆ ಇರಿ. ಸಮಾಧಾನವಾದ ಬಳಿಕ ತಿಳಿ ಹೇಳಿ, ಇಲ್ಲವೇ ದೇವರ ಸ್ಮರಣೆಯನ್ನು ಮಾಡಿ ಸಾಕು. ಇನ್ನು ಸಾಧ್ಯವಾದಷ್ಟು ದೂರ ಪ್ರಯಾಣವನ್ನು ಈ ದಿನದಂದು ಕಡಿಮೆ ಮಾಡಿ. ಈ ಅಮವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಜಗಳ ಮಾಡಿದರೆ ನಿಮ್ಮ ಮನೆ ಹಾಗೂ ಮನಸ್ಸಿನ ಮೇಲೆ ನಕಾರಾತ್ಮಕ ಶಕ್ತಿ ಪ್ರಭಾವ ಬೀರುತ್ತದೆ. ಪ್ರಭಾವವನ್ನು ಬೀರಿ ನಿಮ್ಮ ಮನೆಯನ್ನು ನಾಶ ಮಾಡುತ್ತದೆ. ಹಾಗಾಗಿ ಸಾಧ್ಯವಾದಷ್ಟು ದೇವರ ಧ್ಯಾನವನ್ನು ಮಾಡಿ, ಸ್ಮರಣೆಯನ್ನು ಮಾಡಿ. ಒಳ್ಳೆಯ ಪರಿಣಾಮ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.